ಆತ್ಮೀಯ ರೈತ ಬಾಂಧವರೇ, ಎಲ್ಲರಿಗೂ ಕೃಷಿ ಮಾಹಿತಿ ರೈತರಿಗೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಹಾಗೂ ಸಿಹಿ ಸುದ್ದಿ ಏನೆಂದರೆ, ಒಂದು ವಾರಗಳ ಕಾಲ ಇಂದಿನಿಂದ ಕರ್ನಾಟಕ ರಾಜ್ಯದಲ್ಲಿ ತುಂಬ ಮಳೆಯಾಗುವ ಸಾಧ್ಯತೆ ಇದೆ. ಹಾಗೂ ಯಾವ ಪ್ರದೇಶಗಳಲ್ಲಿ ಮತ್ತು ಯಾವ ಜಿಲ್ಲೆಗಳಲ್ಲಿ ಯಾವತ್ತು ಮಳೆಯಾಗಲಿದೆ, ಈಗ ತಾನೇ ಇವತ್ತು 11ನೇ ತಾರೀಕು ವಿಜಯಪುರ ಜಿಲ್ಲೆಗೆ ಮಳೆ ಅಲರ್ಟ್ ಕೊಟ್ಟಿತ್ತು. ಹಾಗೂ ವಿಜಯಪುರ ಜಿಲ್ಲೆ ಇಂಡಿ ತಾಲೂಕಿನಲ್ಲಿ ಮಳೆ ಸುರಿದಿದೆ. ಸಿಂದಗಿ ಹಾಗೂ ಇಂಡಿ ನಡುವೆ ಸಾತಲ್ಗಾಂವ್ ವಿಲೇಜ್ದಲ್ಲಿ ಒಂದು ಚೆನ್ನಾಗಿ ಇವತ್ತು ಮಳೆಯಾಗಿದೆ. ಅದಕ್ಕಾಗಿ ನಾವು ಒಂದು ಬೆಂಗಳೂರು ಹವಾಮಾನ ಇಲಾಖೆ ತಿಳಿಸಿರುವ ವರದಿಯಂತೆ ನಾವು ಒಂದು ಮಾಹಿತಿ ಏನಿದೆ ಮತ್ತು ಒಂದು ವಾರಗಳವರೆಗೆ ಯಾವುದೆಲ್ಲ ಪ್ರದೇಶಗಳಲ್ಲಿ ಅಲರ್ಟ್ ನೀಡಲಾಗಿದೆ ಎಂಬುದರ ಬಗ್ಗೆ ಮಾಹಿತಿಯೊಂದು ನೋಡೋಣ ಬನ್ನಿ. ಸೊ ಮೊಟ್ಟ ಮೊದಲಿಗೆ ನಾವು ಇವತ್ತಿನ ಒಂದು ವಾರದ ಒಂದು ಹವಾಮಾನ ವರದಿಯನ್ನು ಡೌನ್ಲೋಡ್ ಮಾಡಿದ್ದೀವಿ. ಇದು ನಿಮಗೆ ಇಲ್ಲಿ ಎಲ್ಲೆಲ್ಲಿ ಮಳೆಯಾಗುತ್ತೆ ಇದು ನೋಡ್ಬೋದು. ನಿಮಗೆ 11ನೇ ಏಪ್ರಿಲ್ನಿಂದ 22 ಏಪ್ರಿಲ್ವರೆಗೆ ಒಂದು ಏನೆಲ್ಲ ಮಳೆಯಾಗುವ ಸಾಧ್ಯತೆ ಇದೆ ಅಂಥೇಳಿ ನಾವು ನೋಡ್ತಾ ಹೋಗೋಣ. ಮೊಟ್ಟ ಮೊದಲಿಗೆ ಇದರಲ್ಲಿ ಕನ್ನಡದಲ್ಲಿ ಸಹ ಮಾಹಿತಿ ದೊರೆಯುತ್ತೆ, ಇಂಗ್ಲೀಷ್ನಲ್ಲಿ ಎರಡರಲ್ಲಿ ನೀವು ಗೂಗಲ್ನಲ್ಲಿ ಕೂಡ ನೀವು ಡೌನ್ಲೋಡ್ ಮಾಡ್ಕೋಬೋದು. ಸೊ ನಾವೇನು ಮಾಡೋಣ ಅಂತಂದರೆ, ಈಗ ನೋಡಿರಿ, ಗುರುವಾರ ಅಂದರೆ ಇವತ್ತು 11ನೇ ಏಪ್ರಿಲ್ನಿಂದ 22ನೇ ಏಪ್ರಿಲ್ವರೆಗೆ ಒಂದು ಮಳೆ ಹವಾಮಾನ ವರದಿ ಎಲ್ಲೆಲ್ಲಿ ಮಳೆ ಜಾಸ್ತಿ ಆಗಬಹುದು ಅಂಥೇಳಿ ನೋಡ್ರಿ. ಸೊ ಬೆಳಗ್ಗೆ ಒಂದು ಡೇ ವೈಸ್ ಸಿಗುತ್ತೆ ನಮಗೆ ಇಲ್ಲಿ. ಸೊ ಬೆಳಗ್ಗೆ ಅಂದರೆ 11:30 ಗಂಟೆಯಿಂದ ಒಂದು ಸಾರಾಂಶದ ಪ್ರಕಾರ, ವರದಿ ಪ್ರಕಾರ ನಾವು ನೋಡೋದಾದರೆ ಕರಾವಳಿ ಮತ್ತು ಉತ್ತರ ಕರ್ನಾಟಕದ ಒಂದೆರಡು ಕಡೆಗಳಲ್ಲಿ ಒಂದು ಸ್ವಲ್ಪ ಮಳೆಯಾಗಿದೆ. ಸೊ ಇವತ್ತು ಬೆಳಗ್ಗೆ ಇದು ರಿಪೋರ್ಟು. ಅದಾದ ನಂತರ ಕೆಲವೊಂದು ದಕ್ಷಿಣ ಒಳನಾಡಿನಲ್ಲಿ ಸೊ ಮಳೆ ಆಗಿಲ್ಲ, ಒಣ ಹವೆ ಇತ್ತು. ನಂತರ ಸಂಕೇಶ್ವರ, ಬೆಳಗಾವಿ ಆಗಿರ್ಬೋದು, ಹುಕ್ಕೇರಿ ಆಗಿರ್ಬೋದು, ಯಾಡವಾಡದಲ್ಲಿ ಒಂದು ಇಲ್ಲಿ ನೋಡ್ಬೋದು, ಕೆಳಗಡೆ ನಿಮಗೆ ಕೊಟ್ಟಿದ್ದಾರೆ. ಅಂದರೆ ಮುಖ್ಯ ಮಳೆಯ ಪ್ರಮಾಣಗಳು ಸೆಂಟಿಮೀಟರ್ನಲ್ಲಿ ಕೊಟ್ಟಿದ್ದಾರೆ ಅವರಿಗೆ ಚಾನ್ಸಸ್, ಅಂದರೆ 3, 2, 1 ಈ ಥರ. ಅದಾದ ನಂತರ ಉಷ್ಣಾಂಶದ ಬಗ್ಗೆ ನಾವು ಬಂದರೆ, ಸೊ ಎಷ್ಟು ಬದಲಾವಣೆ ಆಗಿದೆ ಮತ್ತು ಕಳೆದ ಮತ್ತು ಈ ದಿನಕ್ಕೆ ಅಂತಂದರೆ ಮೈನಸ್ ಕಡಿಮೆ ಆಗಿದೆ, -4.1ರಷ್ಟು ಉಷ್ಣಾಂಶ ಕಡಿಮೆ ಆಗಿದೆ. ನಂತರ ಹೆಚ್ಚಿನ ಬದಲಾವಣೆ ನೋಡ್ಬೋದು ನಿಮಗೆ ಇಲ್ಲಿ. ಉಷ್ಣಾಂಶ 24 ಗಂಟೆಗಳಲ್ಲಿ ಒಂದು ಉಷ್ಣಾಂಶದಲ್ಲಿ ಏನು ಬದಲಾವಣೆ ಆಗಿದೆ, ಸೊ ಅದಕ್ಕಾಗಿ ಒಂದು ಮಳೆ ಚಾನ್ಸಸ್ ತುಂಬ ಜಾಸ್ತಿ ಆಗಿದೆ. ಅದರ ಸಲುವಾಗಿ ಇದು ಇಷ್ಟೊಂದೇನು ತಿಳಿದುಕೊಳ್ಬೇಕಾದ ಅವಶ್ಯಕತೆ ಇಲ್ಲ. ಸೊ ಡೈರೆಕ್ಟಾಗಿ ನಿಮಗೆ ನಾವು ಡೈರೆಕ್ಟಾಗಿ ಒಂದು ರಿಪೋರ್ಟಿಗೆ ಬಂದ್ಬಿಡೋಣ. ರಾಜ್ಯದಲ್ಲಿ ರೀಸೆಂಟಾಗಿ ಅಂದರೆ ಇವತ್ತಿನ ವರದಿ ಪ್ರಕಾರ 40 ಡಿಗ್ರಿ ಸೆಲ್ಸಿಯಸ್ ಕಲಬುರಗಿ ಜಿಲ್ಲೆಯಲ್ಲಿ ಉಷ್ಣಾಂಶ ದಾಖಲೆಯಾಗಿದೆ. ಸೊ ಅದನ್ನು ನೀವು ನೋಡ್ಬೋದು. ಅದಾದ ರೀತಿ ರಾಯಚೂರಿನಲ್ಲಿ ಇತ್ತು. ಸೊ ಇವತ್ತು ಅಂದರೆ ಇವತ್ತಿನ ದಿನ ನೋಡಿದಾಗ ಒಂದು ಕಲಬುರಗಿ ಜಿಲ್ಲೆಯಲ್ಲಿ ಹೆಚ್ಚು ಉಷ್ಣಾಂಶ ವರದಿಯಾಗಿದೆ. ಅದಾದ ನಂತರ ನಮಗೆ ಇಲ್ಲಿ ನೀವು ನೋಡ್ಬೋದು. ಸೊ 11ನೇ ಏಪ್ರಿಲ್ ತಾರೀಕಿಗೆ ಯಾವುದೆಲ್ಲ ಜಿಲ್ಲೆಗಳಿಗೆ ಮಳೆ ಮುನ್ಸೂಚನೆ ಅಂತಂದರೆ ದಕ್ಷಿಣ ಕನ್ನಡ ಕೊಟ್ಟಿದ್ದಾರೆ, ಉಡುಪಿ ಕೊಟ್ಟಿದ್ದಾರೆ, ಉತ್ತರ ಕನ್ನಡ, ಬಾಗಲಕೋಟೆ, ಬೆಳಗಾವಿ, ಬೀದರು, ಧಾರವಾಡ, ಕಲಬುರಗಿ, ಕೊಪ್ಪಳ, ರಾಯಚೂರು, ವಿಜಯಪುರ, ಯಾದಗಿರಿ, ಚಾಮರಾಜನಗರ, ಚಿಕ್ಕಮಗಳೂರು, ಹಾಸನ, ಕೊಡಗು, ಮೈಸೂರು ಜಿಲ್ಲೆಗಳಿಗೆ ಒಂದೆರಡು ಸ್ಥಳಗಳಲ್ಲಿ ಹಗುರವಾಗುವ ಮಳೆ ಸಾಧ್ಯತೆ ಇದೆ. ಸೊ ಕೆಲವೊಂದು ಪ್ರದೇಶಗಳಲ್ಲಿ ಅಂದರೆ ಉಡುಪಿಯಲ್ಲಿ ಕೆಲವೊಂದು ಎರಡು ಪ್ರದೇಶಗಳಲ್ಲಿ ಆಗ್ಬೋದು. ಸೊ ಉದಾಹರಣೆಗೆ ಇವತ್ತು ಮಳೆ ಆಗಿರೋ ರಿಪೋರ್ಟನ್ನು ತಗೊಂಡ್ರೆ ಈಗ ತಾನೇ ಸಾಯಂಕಾಲ 4 ಗಂಟೆಗೆ ಮಳೆ ಆಗಿರುವುದು ತೆಗೆದುಕೊಂಡ್ರೆ ವಿಜಯಪುರ ಜಿಲ್ಲೆಯಲ್ಲಿ ಮಳೆ ಆಗಿದೆ ಮತ್ತು ಮೋಡ ಕವಿದ ವಾತಾವರಣ ಸಹ ಇದೆ. ಅದಾದ ನಂತರ ಈ ಜಿಲ್ಲೆಗಳು ಬಿಟ್ಟು ಉಳಿದ ಜಿಲ್ಲೆಗಳಲ್ಲಿ ಒಂದು ಒಣ ಹವೆ ಇರ್ತದೆ. ಅದಾದ ನಂತರ 12ನೇ ಏಪ್ರಿಲ್ ಅಂದರೆ ನಾಳೆ ಕೆಲವೊಂದು ಮತ್ತೆ ಸೇಮ್ ಜಿಲ್ಲೆಗಳು ಇದರಲ್ಲಿ ಮತ್ತೆ ಆ್ಯಡ್ ಆಗೋದು ಯಾವುದಂತಂದರೆ ಮಂಡ್ಯ, ರಾಮನಗರ, ಶಿವಮೊಗ್ಗ, ವಿಜಯನಗರ, ಮೈಸೂರು ಜಿಲ್ಲೆಗಳಲ್ಲಿ ಸೊ ಕೆಲವೊಂದು ಪ್ರದೇಶಗಳಲ್ಲಿ ಈ ಜಿಲ್ಲೆಗಳಲ್ಲಿ ಮಳೆಯಾಗುವ ಸಾಧ್ಯತೆ ತುಂಬ ಇದೆ. ಅದಾದ ನಂತರ 13ನೇ ಏಪ್ರಿಲ್ ತೊಗೊಂಡ್ರೆ ಇಲ್ಲಿ ಸ್ವಲ್ಪ ನಿಮಗೆ ಮತ್ತೆ ಕಡಿಮೆ, 12ನೇ ತಾರೀಕಿಗೆ ಸ್ವಲ್ಪ ಮಳೆ ಜಾಸ್ತಿ ಜಿಲ್ಲೆಗಳ ಅಲರ್ಟ್ ಕೊಟ್ಟರೆ 13ನೇ ತಾರೀಕಿಗೆ ಸ್ವಲ್ಪ ಮತ್ತೆ ಕಡಿಮೆ ಇದೆ. ಅದರಲ್ಲಿ ಬಾಗಲಕೋಟೆ ಆಗಿರ್ಬೋದು, ಗುಲ್ಬರ್ಗ ಆಗಿರ್ಬೋದು, ರಾಯಚೂರು, ವಿಜಯಪುರ ಆಗಿರ್ಬೋದು ಹಾಗೂ ವಿಜಯನಗರ, ಮೈಸೂರು ಜಿಲ್ಲೆಗಳಲ್ಲಿ ಕೆಲವೊಂದು ಪ್ರದೇಶಗಳಲ್ಲಿ ಮಳೆ ಆಗ್ಬೋದೆಂದು ಊಹೆ ಮಾಡಲಾಗಿದೆ. ಅದಾದ ನಂತರ 14ನೇ ಏಪ್ರಿಲ್ ನೀವು ನೋಡ್ಬೋದು. ಸೊ ಮಳೆ ಕೇವಲ ಸ್ವಲ್ಪ ಜಿಲ್ಲೆಗಳಲ್ಲಿ ಮಾತ್ರ ಇದೆ. ಉದಾಹರಣೆಗೆ ಬಾಗಲಕೋಟೆ, ಬೆಳಗಾವಿ, ಚಾಮರಾಜನಗರ, ಚಿಕ್ಕಮಗಳೂರು, ದಾವಣಗೆರೆ, ಕೊಡಗು, ಶಿವಮೊಗ್ಗ, ಮೈಸೂರು ಜಿಲ್ಲೆಗಳಲ್ಲಿ ಕೆಲವೊಂದು ಪ್ರದೇಶಗಳಲ್ಲಿ ಒಂದು ಹಗುರ ಮಳೆ ಆಗುವ ಸಾಧ್ಯತೆ ಇದೆ. ಸೊ ಅಲ್ಲಲ್ಲಿ ಸ್ವಲ್ಪ ಪ್ರಮಾಣದ ಮಳೆ ಆಗ್ಬೋದು. ಅದಾದ ನಂತರ ನಿಮಗೆ ಇಲ್ಲಿ 15ನೇ ಏಪ್ರಿಲ್ನೇ ತಾರೀಕು ನೀವು ನೋಡೋದಾದರೆ, 15ನೇ ಏಪ್ರಿಲ್ ಮಳೆ ಅಲರ್ಟ್ ನೋಡೋದಾದರೆ ಸೊ ಆಲ್ಮೋಸ್ಟ್ ಉತ್ತರ ಕರ್ನಾಟಕದ ಭಾಗಗಳಲ್ಲಿ ಮಳೆ ಆಗೋದಿಲ್ಲ. ದಕ್ಷಿಣ ಕನ್ನಡ ಆಗಿರ್ಬೋದು, ಹಾವೇರಿ, ಚಿಕ್ಕಮಗಳೂರು, ಕೊಡಗು ಜಿಲ್ಲೆಗಳಲ್ಲಿ ಒಂದು ಸ್ವಲ್ಪ ಮಳೆ ಆಗೋ ಚಾನ್ಸಸ್ ಇದೆ. ಅದಾದ ನಂತರ ನಾವಿಲ್ಲಿ 16ನೇ ಏಪ್ರಿಲ್ ತೊಗೊಂಡ್ರೆ ಸೊ ಇದರಲ್ಲಿ ಗದಗ ಆಗಿರ್ಬೋದು, ಬಳ್ಳಾರಿ, ಚಾಮರಾಜನಗರ, ಸೊ ಸೇಮ್ ನಾನು ಹೇಳಿದಾಗೆ ಸೊ ದಕ್ಷಿಣ ಕರ್ನಾಟಕದ ಭಾಗಗಳಲ್ಲಿ ಒಂದು ಜರ ಮಳೆ ಆಗುವ ಸಾಧ್ಯತೆ ಹೆಚ್ಚಿದೆ. ಅದಾದ ನಂತರ ಮತ್ತೆ 17ನೇ ತಾರೀಕಿಗೆ ಕೆಲವೊಂದು ಜಿಲ್ಲೆಗಳು ಇಲ್ಲಿ ನಿಮಗೆ ನೀವು ನೋಡ್ಬೋದು, ಇಲ್ಲಿ ಆಲ್ರೆಡಿ ಮೆನ್ಷನ್ ಮಾಡಿರುತ್ತೆ. ಸೊ ಈ ಜಿಲ್ಲೆಗಳಲ್ಲಿ ಹೆಚ್ಚಿನ ಮಳೆ ಆಗುವ ಸಾಧ್ಯತೆ, ಅಂದರೆ ಹೆಚ್ಚಿನ ಮಳೆ ಅಂದರೆ ಹಗುರವಾಗಿ ಮಳೆ ಆಗ್ಬೋದು, ಆಣೆಕಲ್ಲು ಮಳೆ ಆಗಿರ್ಬೋದು. ಅಂದರೆ ಒಂಥರ ಅನ್ಪ್ರಿಡಿಕ್ಟೇಬಲ್, ಇಷ್ಟೇ ಮಳೆ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ, ಹೆಚ್ಚು ಬರ್ಬೋದು ಮತ್ತು ಕಡಿಮೆ ಕೂಡ ಬರ್ಬೋದು. ನಂತರ ಒಂದು ತಾಪಮಾನದ ಮುನ್ಸೂಚನೆ ಪ್ರಕಾರ ಮುಂದಿನ 2 ದಿನಗಳಲ್ಲಿ ದಕ್ಷಿಣ ಕನ್ನಡ, ಉತ್ತರ ಕನ್ನಡ, ಉಡುಪಿ ಜಿಲ್ಲೆಗಳಲ್ಲಿ ಬಿಸಿ ಮತ್ತು ಬಿಸಿ ಅಂದರೆ ಹ್ಯುಮಿಡಿಟಿ ಜಾಸ್ತಿ ಇರುತ್ತೆ, ಅಂದರೆ ಮಳೆ ಉಬಾರ್ ಅಂತ ನಾವು ಕರಿತೀವಲ್ಲ ಅದು ಜಾಸ್ತಿ ಇರುತ್ತೆ. ಹೀಗಾಗಿ ಮಳೆ ಆಗೋ ಚಾನ್ಸಸ್ ತುಂಬ ಇರುತ್ತೆ ಆ ಪ್ರದೇಶಗಳಲ್ಲಿ.
ನಂತರ 13, 17ನೇ ಏಪ್ರಿಲ್ ಆಯಿತು. ಸೊ 17ನೇ ತಾರೀಕಿನವರೆಗೆ, ಸೊ ಮುಂದಿನ 5 ದಿನಗಳಲ್ಲಿ, ಸೊ ನಾಳೆ ಕೊಟ್ಟಿದ್ದಾರೆ ನಿಮಗೆ 13ನೇ ತಾರೀಕು, ನಾಳೆ ಬಿಟ್ಟು ನಾಡ್ದಾಗುತ್ತಲ್ಲ, ಸೊ ಆ ಟೈಮಿಗೆ ಮುಂದಿನ 24 ಗಂಟೆಗಳಲ್ಲಿ ಸ್ವಲ್ಪ ಮಳೆ ಕಡಿಮೆ ಆಗುತ್ತೆ. ನಂತರ ಮುಂದಿನ 48 ಗಂಟೆಗಳಲ್ಲಿ, ಸೊ 13ನೇ ತಾರೀಕು ಬಿಟ್ಟು 14ನೇ ತಾರೀಕಿಗೆ ಸೊ ಮೋಡ ಕವಿದ ವಾತಾವರಣ ಆಗಿರ್ಬೋದು, ಅಲ್ಲಲ್ಲಿ ಮಳೆ ಕೂಡ ಆಗ್ಬೋದು. ಸೊ ಮ್ಯಾಕ್ಸಿಮಮ್ ಟೆಂಪ್ರೇಚರು ಹಾಗೂ ರೇನ್ಫಾಲು ನೀವೆಲ್ಲ ನೋಡ್ಬೋದು ಇಲ್ಲಿ. ಹ್ಯುಮಿಡಿಟಿ ಪರ್ಸೆಂಟೇಜು ಸೊ ಇಂಗ್ಲೀಷ್ನಲ್ಲಿ ಇಲ್ಲಿ ನಿಮಗೆ ಕೊಡುತ್ತೆ, ಡಿಸ್ಟಿಕ್ ವೈಸ್ ನೀವು ನೋಡ್ಕೋಬೋದು. ಸೊ ಈ ಥರ ಒಂದು ಹವಾಮಾನ ವರದಿ ಆಗಿರುತ್ತೆ. ಸೊ ನಿಮ್ಗೆ ಉದಾಹರಣೆಗೆ ನಾವು ಇದರಲ್ಲಿ ಒಂದು ನಿಮಗೆ ಹೇಳ್ತೀನಿ ಯಾವ ಥರ ಅಂಥೇಳಿ. ಸೊ ಮೊದಲಿಗೆ ಟೆಂಪ್ರೇಚರ್ ನೋಡೋದಾದರೆ ಹೊನ್ನಾವರದಲ್ಲಿ ಸೊ 24 ಗಂಟೆಗಳಲ್ಲಿ 33 ಇತ್ತು, ನಾರ್ಮಲ್ಕಿಂತ 0.6 ಡಿಗ್ರಿ ಸೆಲ್ಸಿಯಸ್ ವ್ಯತ್ಯಾಸ ಆಗಿದೆ. ಸೊ ಮ್ಯಾಕ್ಸಿಮಮ್ ಅಂದರೆ ಇಷ್ಟೇ ಇದೆ, ಮಿನಿಮಮ್ ಅಂದರೆ 25ಕ್ಕೆ ಬಂದಿದೆ. ಅಂದರೆ 25 ಡಿಗ್ರಿ ನಾರ್ಮಲ್ ಇದ್ದರೆ 33 ಡಿಗ್ರಿ ಸೆಲ್ಸಿಯಸ್ ಟೆಂಪ್ರೇಚರ್ ಇದೆ. ಧಗೆಯದು 80% ಇದೆ ಹ್ಯುಮಿಡಿಟಿ. ಸೊ ಮಳೆ ಆಗೋ ಚಾನ್ಸಸ್ ತುಂಬ ಇರ್ತದೆ ಆ ಥರ. ಸೊ ರೇನ್ಫಾಲ್ ನೋಡೋದಾದರೆ, ಸೊ ರೇನ್ಫಾಲ್ ಇನ್ನೂ ಬಂದಿಲ್ಲ. ಸೊ ಆ್ಯನ್ಯುವಲ್ ರೇನ್ಫಾಲ್ ಅಂತೂ ನಿಮ್ಗೆ ಗೊತ್ತೇ ಇದೆ. ಸೊ -6% ಅಂತಂದರೆ ಇನ್ನೂ ಮಳೆ ಆಗೋದು ಅಲರ್ಟ್ ರೇನ್ಫಾಲ್ದು ಇದರಲ್ಲಿ ಇಲ್ಲ. ಸೊ ಅದಾದ ನಂತರ ನಿಮಗೆ ಇಲ್ಲಿ ಸೊ ಹೊರಗಡೆ ಈಗಾಗಲೇ ಗದ್ದರಿಸ್ತಾ ಇದೆ ಬಿಜಾಪುರ ಜಿಲ್ಲೆಯಲ್ಲಿ. ಸೊ ಮಳೆ ಆಗೋ ಚಾನ್ಸಸ್ ತುಂಬ ಇದೆ. ಸೊ ಯಾವುದೇ ರೀತಿ ನಿಮ್ಮ ರಾಶಿಗಳು ಏನಾದರೂ ಆ ಥರ ಕೆಲಸಗಳು ಬಾಕಿ ಉಳಿದಲ್ಲಿ ನೀವೇನು ಮಾಡಬೇಕಂದ್ರೆ ಬೇಗನೆ ಮಾಡ್ಕೋಬೇಕು. ಅಥವಾ ನೀವು ಉತ್ತರ ಕರ್ನಾಟಕದ ಭಾಗಗಳಲ್ಲಿ ನಿಮ್ಮ ಜಿಲ್ಲೆ ಬರ್ತಿದ್ರೆ ನೀವು ಒಂದು 15ನೇ ತಾರೀಕಿನವರೆಗೂ ಬಿಡ್ಬೋದು. ಅಂದರೆ 15ನೇ ತಾರೀಕಿಗೆ ಬಿಟ್ಟು ನಿಮ್ಮ ಕಾರ್ಯನ ಮುಂದುವರಿಸ್ಬೋದು. ಅಥವಾ ನೀವು ದಕ್ಷಿಣ ಕರ್ನಾಟಕದ ಭಾಗಗಳಲ್ಲಿ ನಿಮ್ಮ ಜಿಲ್ಲೆ ಬರ್ತಾಯಿದ್ರೆ ನೀವೇನು ಮಾಡಬೇಕಂದ್ರೆ ತುಂಬ ಸುಲಭ ವಿಧಾನ ಅಂದರೆ, ಸೊ ಬೇಗನೆ ಈಗ ಒಂದು ವಾರ ತನಕ ಕೂಡ ನಿಮ್ಮಲ್ಲಿ ಅಲ್ಲಲ್ಲಿ ಮಳೆ ಆಗುವ ಮೋಡ ಕವಿದ ವಾತಾವರಣ ಆಗಿರ್ಬೋದು, ಸಿಡ್ಲು ಗಾಳಿ ಈ ಥರ ಇದ್ದೇ ಇರುತ್ತೆ. ಸೊ ಈ ಒಂದು ವಾರಗಳ ಕಾಲ ಈ ಇಂದಿನಿಂದನೇ ಏಪ್ರಿಲ್ 11ರಿಂದನೇ ಇದು ಪ್ರಾರಂಭವಾಗಿದ್ದು, ಸೊ ಮಳೆ ಆಗೋ ಚಾನ್ಸಸ್ ತುಂಬ ಇದೆ. ದಯವಿಟ್ಟು ನಿಮ್ಮ ಬೇಗ ಬೇಗ ಕೆಲಸಗಳಿರ್ತಕ್ಕಂಥ ಕೆಲಸಗಳನ್ನ ಮಾಡ್ಕೊಳ್ಬೇಕು. ಎಸ್ಪೆಷಲಿ ರೈತ ಬಾಂಧವರು ನಿಮ್ಮ ರಾಶಿಗಳಾಗಿರ್ಬೋದು ಹಾಗೂ ಗೂಡು ಒಟ್ಟುವುದಾಗಿರ್ಬೋದು, ಈ ಥರ ಕೆಲಸಗಳನ್ನ ಬೇಗ ಮಾಡ್ಕೋಬೇಕು. ಇದಾದ ನಂತರ ಸೊ ಈಗ ನಾನು ಮೇಲೆ ತಿಳಿಸಿದಂತೆ ಸೊ ಇನ್ನೊಂದು ಸಾರಿ ಕರೆಕ್ಟಾಗಿ ನೋಡಿಕೊಡ್ರಿ ಯಾವ ಯಾವ ಜಿಲ್ಲೆಗಳಲ್ಲಿ ಸೊ ಮಳೆ ಯಾವಾಗ ಯಾವಾಗ ಆಗುತ್ತಂಥೇಳಿ ರಿಪೋರ್ಟ್ ಇದೆ. ಸೊ ಇದು ಮಾಹಿತಿ ನಿಮಗೆಲ್ಲರಿಗೂ ಸಹಾಯವಾಗಿದೆ ಎಂದು ತಿಳಿದುಕೊಳ್ಳುತ್ತೇನೆ. ಸೊ ನಾನು ಮೊದಲೇ ಹೇಳಿದ ಹಾಗೆ ನೀವು ಇದೇ ರೀತಿ ಹವಾಮಾನ ವರದಿಗಳನ್ನು ನಿರಂತರವಾಗಿ ನೋಡಬೇಕಂದ್ರೆ ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಬೇಕು. ಹಾಗೂ ನಿಮಗೆ ಮುಂದಿನ ಹವಾಮಾನ ಆಗಿರ್ಬೋದು, ಮಾರುಕಟ್ಟೆ ದರಗಳಾಗಿರ್ಬೋದು, ಇನ್ನಿತರ ಕೃಷಿಗೆ ಸಂಬಂಧಪಟ್ಟ ಎಲ್ಲ ಮಾಹಿತಿಗಳನ್ನು ಈ ಚಾನಲ್ನಲ್ಲಿ ನೀವು ಉಚಿತವಾಗಿ ಪಡೆದುಕೊಳ್ಳಬಹುದು. ಧನ್ಯವಾದಗಳು.